ನೀವು ಅದನ್ನು ನೋಡಬೇಕು. ಆದ ಕಾರಣ ಇದು ನಮ್ಮ ಕನ್ನಡದ ಸಮಸ್ಯೆ ಅಂತ ಹೇಳಿದರೆ, ಒಂದು ದೊಡ್ಡ ಪ್ರಮಾಣದಲ್ಲಿ ಕಲಾತ್ಮಕ ಚಿತ್ರಗಳನ್ನು ನಿರ್ಮಾಣ ಮಾಡೋಕ್ಕೆ ಕನ್ನಡದಲ್ಲಿ ಆಗ್ತಾ ಇಲ್ಲ. ಯಾಕಂದರೆ ಒಂದು ಒಂದು ಚಿತ್ರ ಮಾಡಲಿಕ್ಕೆ ಒಂದೂವರೆ ಕೋಟಿ ರೂಪಾಯಿ ಆದರೂ ಬೇಕು ಒಳ್ಳೆ ಚಿತ್ರ ಮಾಡಲಿಕ್ಕೆ. ಮರಾಠಿಯಲ್ಲಿದೆ, ಜೋಗ್ವಾ ಅಂತ ಇದೆ, ಶ್ವಾಸ್ ಅಂತ ಇದೆ, ಶಾಲಾ ಅಂತ ಇದೆ, ಹಳೆ ಅನೇಕ ಒಳ್ಳೆ ಚಿತ್ರಗಳನ್ನು ಮರಾಠಿ. ಆಮೇಲೆ ಮಲಯಾಳಂ ದೃಶ್ಯಂ ಅಂತ ಒಂದು ಸಿನಿಮಾ ನೋಡಿದಿರಿ, ರವಿಚಂದ್ರನ್ ಮಾಡಿದರು. ಮರಾಠಿ, ತಮಿಳ್, ಮಲಯಾಳಂನಲ್ಲಿ ಇನ್ನೂ ಚೆನ್ನಾಗಿದೆ. ಪ್ರಕಾಶ್ ರಾಜ್ ಅಭಿಯುಮ್ ನಾನುಮ್ ಅಂತಕ್ಕಂಥ ಒಂದು ಸಿನಿಮಾ ಇದೆ. ಭಾಳ ಅತ್ಯಂತ ಕಡಿಮೆ ಬಜೆಟ್ನಲ್ಲಿ ತಂದೆ ಮಗಳ ಸಂಬಂಧದ ಬಗ್ಗೆ ಹೇಳ್ತಕ್ಕಂಥ, ನಮ್ಮ ಅಂತಃಕರಣ ಕಲಕ್ತಕ್ಕಂಥ ಸಿನಿಮಾ ಅದು. ನಾನು ಅನೇಕ ಜನ ಯಾರ ತಂದೆ ತಾಯಿಗಳಿಗೆ ಒಬ್ಬೇ ಒಬ್ಬ ಮಗಳಿದ್ದಾಳೆ ಅವ್ರಿಗೆಲ್ಲ ಸುಮಾರು ಒಂದು ನೂರು ಸಿ ಡಿಗಳನ್ನು ಕೊಟ್ಟಿದ್ದೀನಿ. ಕನ್ನಡದಲ್ಲಿ ಬನ್ನಿ, ಕನ್ನಡಕ್ಕಿಂತ ನೀವು ಮಲಯಾಳಂನಲ್ಲಿ ನೋಡಬೇಕು, ತಮಿಳಿನಲ್ಲಿ ನೋಡಬೇಕು. ಯಾಕಂದ್ರೆ ಭಾಷೆ ಬಗ್ಗೆ ಹೇಳ್ತಾ ಇಲ್ಲ ನಾನು. ಕನ್ನಡ ಅಭಿಮಾನಿ ಇಲ್ಲಿ ಯಾರು ಕನ್ನಡ ರಕ್ಷಣಾ ವೇದಿಕೆ ಇದ್ದರೆ ದಯವಿಟ್ಟು ಅದು ನಮ್ಮ ಗುರುಗಳು ಹೇಳ್ದಂಗೆ ಭಾಷೆ ಭಾಷೆ ಹಂಗಿಲ್ಲ ಸಿನಿಮಾಕ್ಕೆ. ಯಾವ ಚಿತ್ರ ಯಾವ ಭಾಷೆಯಲ್ಲಿ ಒಳ್ಳೇದಿದೆಯೋ ಅದನ್ನು ನಾವು ಆಸ್ವಾದಿಸ್ಬೇಕಷ್ಟೆ. ನಾನು ಅನೇಕ ಫಿಲಮ್ ಫೆಸ್ಟಿವಲ್ಗಳಿಗೆಲ್ಲ ಹೋಗ್ತಾ ಇದ್ದೆ. ಗೋವಾ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಕಡೆ ಸಿನಿಮಾ ಹೋಗ್ತಾ ಇದ್ದೆ. ಒಂದೊಂದು ದಿನ ಎರಡು ಮೂರು ಸಿನಿಮಾಗಳನ್ನ ನೋಡ್ತಾ ಇದ್ದೆ. ಸಬ್ಸಿಡಿ ಕಮಿಟಿ ನಾನು ಮೆಂಬರ್ ಆಗಿದ್ದಾಗ ಒಂದೊಂದು ದಿನ ಐದೈದು ಸಿನಿಮಾ ನೋಡಿದ್ದೀವಿ. ಸುಮಾರು ಒಂದು ತಿಂಗಳಲ್ಲಿ ಒಂದು ನೂರೈವತ್ತು ಸಿನಿಮಾಗಳು ನೋಡಿದ್ದೀವಿ. ಆ ಡ್ರಾಪ್ ಹಾಕ್ಕೊಂಡು ಕಣ್ಣಲ್ಲಿ ಸಿಂಗ್ ನೋಡ್ಕೊಂತ ಕೂತ್ಕೊಂಡು ಸಿನಿಮಾ ನೋಡೋದು ಕೂಡ ಒಂದು ಆರ್ಟ್. ಆರ್ಟ್ ಫಿಲಮ್ ಅನ್ನೋದು ಅದಿದ್ರೆ ನೋಡೋ ಕ್ರಿಯೆ ಕೂಡ ಒಂದು ಆರ್ಟ್. ನಾನು ಸಿನಿಮಾ ಒಂದು ಸಾರಿ ಅರ್ಥ ಆಗಲ್ಲ ನನಗೆ, ಒಂದು ಮೂರು ಸಾರಿ ನೋಡ್ತೀನಿ. ಮೊದಲು ಒಬ್ಬ ಸಹಜ ಪ್ರೇಕ್ಷಕನಾಗಿ ನೋಡ್ತೀನಿ, ಎರಡನೇ ಸಾರಿ ನೋಡುವಾಗ ಶಾರ್ಟ್ ವೈಸ್ ನೋಡ್ಕೊಂತ ಹೋಗ್ತೀನಿ. ಈಗ ನೀವು ಯಾರೋ ಹೇಳಿದ್ರಲ್ಲ ಒಂದು ಶಾರ್ಟ್, ಆಮೇಲೆ ಡೈಲಾಗ್ಸ್, ಒಂದು ಡೈಲಾಗ್ ಏನಾದರೂ ಒಂದು ಶಬ್ದ ಹೆಚ್ಚು ಹೇಳಿದರೆ ಮೂರಡಿ ಫಿಲಮ್ ವೇಸ್ಟ್ ಆಗುತ್ತೆ. ಆ ಥರ ಒಂದು ಅತ್ಯಂತ ಜಿಪುಣಾಗ್ರೇಸರರು ಮಾತ್ರ ಸಂಭಾಷಣೆ ಬರಿಬೇಕಾಗುತ್ತೆ. ಕಡಿಮೆ ಶಬ್ದಗಳ ಬಳಕೆ ಇರೋದೇ ಅತ್ಯುತ್ತಮ ಚಿತ್ರದ ಲಕ್ಷಣ. ನಾನು ಡೈರೆಕ್ಟರ್ ಸಿದ್ಧಲಿಂಗಯ್ಯನವ್ರ ಹತ್ರ ಎರಡು ಮೂರು ಫಿಲಮ್ ಕೆಲಸ ಮಾಡಿ ಸ್ಕ್ರಿಪ್ಟ್ ರೈಟರ್ ಆಗಿ ಮಾಡಿದ್ದೀನಿ. ಇತ್ತೀಚೆಗೆ ಮಾಡಿಲ್ಲ. ಭಾಳ ಸಂತೋಷ ಆಗ್ತಾಯಿದೆ. ಗ ಭಾಳ ನಿಮ್ಮ ಗ್ರಹಿಕೆ ಐತಲ್ಲ, ಸಿನಿಮಾ ಗ್ರಹಿಸೋ ರೀತಿ ಭಾಳ ನನಗೆ ಸಂತೋಷ ಆಯಿತು. ಧನ್ಯವಾದಗಳು ತಮಗೆ. ತೆಗೆಯೋದು ಒಂದು ವರ್ಗ, ಪ್ರೇಕ್ಷಕರ ಅಭಿರುಚಿಗಳನ್ನು ತಿದ್ದೋದಕ್ಕಾಗಿ ಸಿನಿಮಾ ತೆಗೆಯೋದು ಎರಡನೇ ವರ್ಗ ಅಲ್ವಾ? ಎರಡನೇ ವರ್ಗದವರಾಗಿ ನಾವು ಗ್ರಹಿಸ್ಬೇಕು. ನಾವು ಈಗ ನ್ಯಾಯ ಸಿಗೋದಿಲ್ಲ, ನ್ಯಾಯ ಇಲ್ಲದೇ ಇರೋದೇ ಬೇಲಿಯ ಸಮಸ್ಯೆ.
ಸರ್ ಇನ್ನೊಂದು
ಹೌದು, ಅದು ಬೇಕಾ? ಫಲ ಮಾತ್ರ ಸತ್ಯ. ಬಸವಣ್ಣರದ್ದು ಒಂದು ವಚನ ಇದೆ, ಬೇಲಿ ಮೇಯ್ವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ನಾನು ಯಾರಿಗೆ ದೂರಲ್ಲಿ ಕೊಡೋದು ಸಂಗಮ ದೇವ. ಅದೇ ನಿಜವಾದ ಸಮಸ್ಯೆ ಅದು. ಹನ್ನೆರಡನೇ ಶತಮಾನದಲ್ಲಿ ಏನು ವ್ಯವಸ್ಥೆ ಇತ್ತೋ ಈಗಲೂ ಹಾಗೇ ಇದೆ ಅಲ್ವಾ?
ಹೌದು ಸರ್.
ಈ ಸಮಸ್ಯೆಗಳಿರೋದ್ ಕಾರಣಕ್ಕೆ ನಾವು ಬರೀತಾ ಇದ್ದೀವಿ, ಸಿನಿಮಾ ತೆಗಿತಾ ಇದ್ದೀವಿ.
ಸರ್, ಇನ್ನೊಂದು ಒಂದು ವಿಷಯ, ಪತ್ರಿಕಾ ಮಾಧ್ಯಮಗಳು ಇಷ್ಟೊಂದು.
ಹೇಳೋಣ, ಸಮಸ್ಯೆಗಳ ಅಸ್ತ ಸ್ಥಿತ್ಯಂತರ ಆಗ್ತಾ ಇದೆ. ಆಗಿನ ಸಮಸ್ಯೆಗಳು ಬೇರೆ, ಈಗೇನಿಲ್ಲ. ಇಲ್ಲಿ ಕೂತೆ ನಾವು ಸುದ್ದಿ ಹಿಂಗೆ ಕಳಿಸ್ಬಿಡ್ತೀವಿ. ಈ ಅವಾಗ ಪತ್ರಕರ್ತರಂದ್ರೆ ನಿಜವಾದ ರೈಟರ್ಸ್ ಇರ್ತಾ ಇದ್ರು. ಲಕ್ಷ್ಮಣ್ ಕೊಳಸೆ ಆಗಿರ್ಬೋದು, ಎಲ್ಲ ಪತ್ರಿಕೆ ಎಲ್ಲ, ಆಮೇಲೆ ಪ ಹರಿಯಬ್ಬೆ ಪ್ರೇಮ್ ಕುಮಾರ್ ಆಗಿರ್ಬೋದು, ವೈ ಎನ್ ಕೆ, ಎಲ್ಲರೂ ರೈಟರ್ಸೇ. ಈಗ ರೈಟ್ರ್ ಆಗಿರ್ಬೇಕು, ನಿಮಗೆ ಟೆಕ್ನಿಷಿಯನ್ಸ್ ಗೊತ್ತಿದ್ರೆ ಸಾಕು. ಸುದ್ದಿ ಕಳಿಸೋದು ಹೇಗೆ, ಸುದ್ದಿ ಗ್ರಹಿಸೋದು ಅಷ್ಟೇ ಇಂಪಾರ್ಟೆಂಟ್ ಅನಿಸುತ್ತೆ. ಅದು ಮನುಷ್ಯನ ಬೇಸಿಕ್ ಇನ್ಸ್ಟಿಂಕ್ಟ್. ಅದು ಅಸಹಾಯಕರನ್ನು ಭೇಟಿ ಆಡೋದಿದೆಯಲ್ಲ ಬಲಿಷ್ಠರು, ಅದು ಒಂದು ಬೇಸಿಕ್ ಇನ್ಸ್ಟಿಂಕ್ಟ್. ಅದು ಮನುಷ್ಯನ ಮೂಲಭೂತ ಗುಣ ಅದು. ಅವನ ಅಸಹಾಯಕತೆ ಯಾವಾಗ ಅವನು ಇದಾಗ್ತದೆ ಅಂತ ನೀವು ಗಮನಿಸಿದ್ರೆ, ಅವನು ಕುಡಿದು ಕುಡಿದಾಗ ವಿಠೋಬ ಕುಡಿಸ್ತಾನೆ ಅವನಿಗೆ, ಇದು ಇತ್ತ ಇಲ್ಲ ಸೀನ್, ಕುಡಿದಾಗ ಅವನು ಪೊಲೀಸರನ್ನ ಬೈತಾನ. ಕುಡಿದು ಇಳಿದ ತಕ್ಷಣ ಮತ್ತೆ ಮಾಮೂಲು ಚಂಬಸಯ್ಯ ಆಗಿರ್ತಾನೆ. ನೀವು the city lights ಫಿಲಮ್ನಲ್ಲಿ ಚಾ ಸಾಯ್ತಕ್ಕಂಥ ವ್ಯಕ್ತಿನ ಬದುಕಿಸ್ತಾನೆ, ಸಾಯ್ತಕ್ಕಂಥ ಒಬ್ಬ ಶ್ರೀಮಂತನನ್ನು ಚಾಪ್ಲಿನ್ ಬದುಕಿಸ್ತಾನೆ. ಅವನು ಕರ್ಕೊಂಡು ಕುಡಿಸ್ತಾನೆ, ಮನೆಗೆ ಕರ್ಕೊಂಡೋಗಿ ರಾಜಾತಿಥ್ಯ ನೀಡ್ತಾನೆ. ಅವನಿಗೆ ಕುಡಿದು ಆಮೇಲೆ ಇಳಿದ ತಕ್ಷಣ ಒದ್ದು ಹೊರಗೆ ಹಾಕ್ತಾನೆ ಚಾಪ್ಲಿನ್. ಮತ್ತೆ ಕುಡಿದು ಓ my friend ಅಂತ ಅವನು ಅಪ್ಪಿಗಿಂತಾನೆ. ಮತ್ತೆ ಅವನು ಆಮೇಲೆ ಇಳಿದ ತಕ್ಷಣ ಹೊರಗಾಗ್ತಾನೆ ಅಲ್ವಾ? ಇದು ಅಸಹಾಯಕತೆ. ಇದು ಅಸಹಾಯಕತೆ ಅನ್ನೋದು ಇದೆಯಲ್ಲ, ಭಾರತದ ಒಂದು ಸಕಾರಾತ್ಮಕ ಅಂಶನೂ ಹೌದು, ನಕಾರಾತ್ಮಕ ಅಂಶನೂ ಹೌದು ಅಲ್ವಾ? ನಾನು ಅದಕ್ಕೆ ಹೇಳಿದ್ದು, ಎಲ್ಲಿ ಅಸಹಾಯಕತೆ ಇದೆಯೋ ಅಲ್ಲಿ ಪ್ರತಿಭೆ ಹುಟ್ಟುತ್ತೆ ಅಂತ ಹೇಳಿದ್ದು ನಾನು. ಆದ ಕಾರಣ ಇದು ಈ ಥರ ಕೆಲವೊಮ್ಮೆ ನೀವು ಮುಖ್ಯವಾಗಿ ಒಂದು ಕಾದಂಬರಿ ಆಧಾರಿತ ಸಿನಿಮಾಗಳು ನೋಡ್ತಕ್ಕಂಥ ಸಂದರ್ಭದಲ್ಲಿ ಆ ಕಾದಂಬರಿಯನ್ನು ಓದಿರ್ಬೇಕು ನೀವು. ಅವಾಗ ಆ ಸಿನಿಮಾ ಅರ್ಥ ಆಗುತ್ತೆ, ಏನು ಡಿಫ್ರೆನ್ಸ್ ಇದೆ ಕಾದಂಬರಿಗೂ ಭಾಷೆಗೂ ಮತ್ತು ದೃಶ್ಯಕ್ಕೂ ಇರ್ತಕ್ಕಂಥ ಸಂಬಂಧ ಅರ್ಥ ಆಗಬೇಕಾದ್ರೆ ಮೂಲ ಇನ್ನು ಓದಬೇಕು ನೀವು. ಪಿ ವಿ ರಾಮಲಪರ್ತಿ ವೆಂಕಟ ನರಸಿಂಹರಾವ್ ಅವರು one hundred day of solitude cinema ಕಾದಂಬರಿಯನ್ನು ಇಂಗ್ಲೀಷ್ನಲ್ಲಿ ಓದಿದಾಗ ತೃಪ್ತಿ ಆಗಲಿಲ್ಲ. ಸ್ಪ್ಯಾನಿಷ್ ಭಾಷೆಯನ್ನು ಎರಡು ತಿಂಗಳಲ್ಲಿ ಕಲಿತು ಸ್ಪ್ಯಾನಿಷ್ ಭಾಷೆಯಲ್ಲಿ ಓದಿದ್ರದನ್ನ ಓದಿ ಸ್ಪ್ಯಾನಿಷಿಗೂ ಇಂಗ್ಲೀಷ್ಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಲ್ಲಿ ಕ ಅನುವಾದ ದುರ್ಬಲ ಆಗಿದೆ ಅಂತ ಲೇಖನ ಕೂಡ ಬರೆದರು ಅಲ್ವಾ? ಅಂಥ ಮಹಾನ್ ಪ್ರಧಾನಮಂತ್ರಿಗಳವರು. ಅದಕ್ಕಾಗಿ ನೀವು ಕಾದಂಬರಿಯನ್ನು ಓದಬೇಕು. ಸಾ ಓದ್ತೀನಿ ಅಂದರೆ ನಾನು ಕಳಿಸ್ಕೊಡ್ತೀನಿ, ನೀವು ಕಾದಂಬರಿನ ಓದಿ. ಹಾಂ, ಎಲ್ಲಮ್ಮ ನಿಮ್ಮ ವಿಳಾಸ ಕೊಡ್ರಿ, ಕಳಿಸ್ಕೊಡ್ತೀನಿ. ಓಕೆ.